ಒಂದಿನ ಶ್ರೀರಾಮಚಂದ್ರಮೂರ್ತಿ ಅಡವಿಯಲ್ಲಿ ತಪಸ್ಸು ಮಾಡ್ತಾ ಇದ್ದ ಆಂಜನೇಯ ಸ್ವಾಮಿಯ ಚಿಕ್ಕ ಗುಡಿಸಲಿಗೆ ಹೋದ. ಆಂಜನೇಯ ಸ್ವಾಮಿ ಆ ಚಿಕ್ಕ ಗುಡಿಸಲಿನಲ್ಲಿ ತಪಸ್ಸು ಮಾಡ್ತಾ ಇದ್ರು. ಆವಾಗ ಅಲ್ಲಿಗೆ ಹೋದ ಶ್ರೀರಾಮ ಆಂಜನೇಯ ಸ್ವಾಮಿಯನ್ನು ನೋಡಿ ಕರೆದಾಗ ತಕ್ಷಣ ಆಂಜನೇಯ ಸ್ವಾಮಿ ಕೂಡ ಕಣ್ಣು ತೆರೆದು ನೋಡಿದ್ರು.
ಸ್ವಾಮಿ, ನೀವಾ? ಇವಾಗಲೇ ಯೋಚನೆ ಮಾಡಿದೆ, ನಿಮ್ಮ ದರ್ಶನ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇವಾಗಲೇ ನೀವು ಬಂದು ನನಗೆ ದರ್ಶನವನ್ನು ಕೊಟ್ರಿ. ನಿಮಗೆ ಶತಕೋಟಿ ಧನ್ಯವಾದಗಳು. ನನಗೂ ಕೂಡ ನಿನ್ನನ್ನು ತುಂಬ ದಿನದಿಂದ ನೋಡಬೇಕು ಅಂತ ಅನಿಸ್ತಿತ್ತು. ಇವಾಗ ವಿಷಯ ಏನು ಅಂದರೆ, ಈ ಪ್ರದೇಶದಲ್ಲಿ ಯಾರೋ ಒಬ್ಬ ರಾಕ್ಷಸ ಇದ್ದಾನೆ ಅಂತ. ಅವನಿಂದ ನನ್ನ ರಾಜ್ಯದಲ್ಲಿ ತುಂಬ ಜನರು ಕಷ್ಟಪಡುತ್ತಿದ್ದಾರೆ. ಅವನನ್ನು ಸಂಹಾರ ಮಾಡಲು ನಾನು ಇಲ್ಲಿಗೆ ಬಂದೆ. ಏನು, ಈ ಕಾಡಿನಲ್ಲಿ ರಾಕ್ಷಸನ? ನಾನು ಇದುವರೆಗೆ ನೋಡಲೇ ಇಲ್ಲ. ಅದಕ್ಕೆ ನೀವು ಇಷ್ಟು ದೂರ ಬರಬೇಕಾ ಸ್ವಾಮಿ? ನನಗೆ ಹೇಳಿ ಕಳಿಸಿದ್ರೆ ನಾನೇ ಇಲ್ಲಿರುವ ರಾಕ್ಷಸನನ್ನು ಸಂಹಾರ ಮಾಡ್ತಿದ್ದೆ. ರಾಜ್ಯದಲ್ಲಿ ಏನಾದರೂ ಸಮಸ್ಯೆ ಬಂದರೆ ಅದನ್ನು ಸರಿಪಡಿಸುವ ಕೆಲಸ ರಾಜನಿಗೆ ಮಾತ್ರ ಇರೋದು. ಅದಕ್ಕೇನೆ ನಾನು ಈ ಕಾಡಿಗೆ ಬಂದಿದ್ದೇನೆ. ಇವಾಗ ಈ ಕಾಡಲ್ಲಿರುವ ರಾಕ್ಷಸನನ್ನು ಹುಡುಕಲು ಹೋಗೋಣ.
ಹಾಗೆ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಇಬ್ರು ಆ ರಾಕ್ಷಸನನ್ನ ಹುಡುಕೊಂಡು ಅಡವಿಯೊಳಗಡೆ ಹೋದ್ರು. ಆದ್ರೆ ಎಷ್ಟೇ ಹುಡುಕಿದ್ರು ಆ ರಾಕ್ಷಸ ಸಿಗ್ಲೇ ಇಲ್ಲ. ಹಾಗೆ ಅವರು ಮುಂದೆ ಹೋಗ್ತಾ ಇದ್ದಾಗ ಸ್ವಲ್ಪ ದೂರದಲ್ಲಿ ಒಂದು ಮರದ ಕೆಳಗಡೆ ವಯಸ್ಸಾಗಿರುವ ಒಬ್ರು ಸ್ವಾಮೀಜಿ ಕೂತ್ಕೊಂಡಿದ್ರು. ಅವರಿಂದ ಎದ್ದು ನಡೆಯಕ್ಕೂ ಆಗ್ಲೇ ಇಲ್ಲ.
ಹಸಿವಾಗ್ತಾ ಇದೆ, ದಾಹ ಆಗ್ತಾ ಇದೆ, ಹಸಿವಾಗ್ತಾ ಇದೆ, ದಾಹ ಆಗ್ತಾ ಇದೆ. ಯಾರೋ ವಯಸ್ಸಾದವರು ಹಸಿವಿನಲ್ಲಿ ಒದ್ದಾಡುತ್ತಿದ್ದಾರೆ. ಎಷ್ಟೋ ದಿನಗಳಿಂದ ಈ ಕಾಡಲ್ಲಿ ನಾನಿದ್ದೀನಿ ಸ್ವಾಮಿ. ಈ ಕಾಡಲ್ಲಿ ಪ್ರತಿ ಅನುಭವ ನನಗೆ ಗೊತ್ತು. ನಾನು ಯಾವಾಗಲೂ ಈ ಮುದುಕನನ್ನು ನೋಡಲೇ ಇಲ್ಲ. ನನಗೇನೋ ಸಂಶಯ ಆಗ್ತಿದೆ. ಸಂಶಯ ಬರಬಾರದು ಆಂಜನೇಯ. ಮೊದಲು ಬೇಗ ಹೋಗಿ ಆ ಮುದುಕನಿಗೆ ಸಹಾಯ ಮಾಡೋಣ.
ಹಾಗೆ ಶ್ರೀರಾಮ ಆಂಜನೇಯ ಸ್ವಾಮಿ ಇಬ್ರು ಮರದ ಕೆಳಗಡೆ ಇದ್ದ ಆ ಸ್ವಾಮೀಜಿಯ ಹತ್ತಿರ ಹೋದ್ರು.
ಯಾರು ನೀವು? ಈ ಮರದ ಕೆಳಗಡೆ ಕೂತಿದ್ದೀರಾ? ನಿಮಗೆ ಅಂತ ಯಾರೂ ಇಲ್ವಾ? ನನಗೆ ಅಂತ ಎಲ್ಲರೂ ಇದ್ದಾರೆ. ಆದರೆ ನನಗೆ ವಯಸ್ಸಾಗಿರೋದ್ರಿಂದ ನನ್ನನ್ನು ನೋಡ್ಕೊಳ್ಳೋಕ್ಕಾಗದೆ ಕರ್ಕೊಂಡು ಬಂದು ಈ ಕಾಡಲ್ಲಿ ಬಿಟ್ಟಿದ್ದಾರೆ. ಎಷ್ಟೋ ಕಷ್ಟಪಟ್ಟು ಸಾಕಿದ ಮಗ ಕೂಡ ನನ್ನ ಮನೆಯಿಂದ ಒದ್ದು ಹೊರಗೆ ಹಾಕಿದ್ದಾನೆ. ಏನಿದು ಕೆಟ್ಟ ಕಾಲ? ಪ್ರಜೆಗಳು ಯಾಕೆಂಗೆ ನಡ್ಕೋತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ವಯಸ್ಸಾದವ್ರನ್ನ ನೋಡಿದ್ರೆ ಯಾರಿಗೂ ಕೂಡ ಹಾಗೇ ಅನಿಸುತ್ತೆ ಸ್ವಾಮಿ.
ನನ್ನ ಆಸ್ತಿಲಿ ನನಗೆ ಜೀವನ ಮಾಡಲಿಕ್ಕೆ ಆಗಲ್ಲ. ನನ್ನ ಆಸ್ತಿಯಲ್ಲಿ ಅವರು ಜೀವನ ಮಾಡ್ತಿದ್ದಾರೆ. ಭವಿಷ್ಯ ಅದಕ್ಕೇನೆ ನನ್ನ ಮಗ ನನ್ನ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟಿದ್ದಾನೆ. ಇವಾಗ ನಾನು ಸಾವಿಗೋಸ್ಕರ ಎದುರು ನೋಡೋದು ತಪ್ಪ? ಏನು ಮಾಡೋದು ನಾನು? ಹಾಗೆ ಹೇಳಬೇಡಿ, ನಾನು ನಿಮ್ಮನ್ನು ಭದ್ರವಾಗಿ ನೋಡ್ಕೊಳ್ತೀನಿ. ಒಂದು ಮುಖ್ಯವಾದ ಕೆಲಸದ ಮೇಲೆ ನಾನು ಈ ಕಾಡಿಗೆ ಬಂದಿದ್ದೀನಿ. ಆ ಕೆಲಸ ಮುಗಿದ ನಂತರ ನಾನು ನಿಮ್ಮನ್ನು ನನ್ನ ಜೊತೆಯಲ್ಲಿ ಕರ್ಕೊಂಡೋಗ್ತೀನಿ.
ಹಾಗೆ ಶ್ರೀರಾಮ ಮೊದ್ಲು ಆ ವಯಸ್ಸಾಗಿರುವ ಸ್ವಾಮೀಜಿಯನ್ನ ಅವ್ರ ಜೊತೆ ಗುಡಿಸಲಿಗೆ ಕರ್ಕೊಂಡ್ ಬಂದ್ರು.
ಆಂಜನೇಯ, ಈ ವ್ಯಕ್ತಿ ತುಂಬ ಆಯಾಸದಲ್ಲಿದ್ದಾರೆ. ನೀನು ಹೋಗಿ ಇವರಿಗೋಸ್ಕರ ಸ್ವಲ್ಪ ಹಣ್ಣುಗಳನ್ನು ತಗೊಂಡು ಬಾ. ಆಯ್ತು ಸ್ವಾಮಿ, ಇವಾಗಲೇ ಹೋಗಿ ತರ್ತೀನಿ.
ಹಾಗೆ ಆಂಜನೇಯ ಸ್ವಾಮಿ ಆ ಅಜ್ಜನಿಗೋಸ್ಕರ ಹಣ್ಣುಗಳನ್ನ ತಗೊಂಡ್ ಬರಕ್ಕೆ ಅಡವಿಯೊಳಗಡೆ ಹೋದ್ರು. ಆದ್ರೆ ಆಂಜನೇಯ ಸ್ವಾಮಿಗೆ ಒಂದು ಪ್ರಶ್ನೆ ಮಾತ್ರ ಬರ್ತಾನೇ ಇತ್ತು.
ಆ ಮುದುಕನನ್ನು ನೋಡಿದ್ರೆ ಏನೋ ಸಂಶಯ ಬರ್ತಾ ಇದೆ. ಅವನಿಂದ ಏನಾದರೆ ತೊಂದರೆ ಬರ್ಬೋದು ಅಂತ ಅನಿಸುತ್ತೆ. ಆದರೆ ಪ್ರಭುಗಳು ನನ್ನ ಮಾತನ್ನು ಕೇಳದೆ ಅವನನ್ನು ಕರೆದುಕೊಂಡು ಬಂದು ಗುಡಿಸಲಲ್ಲಿ ಕೂರಿಸಿದ್ದಾರೆ. ಏನಾಗುತ್ತೋ ಏನೋ.
ಹಾಗೆ ಯೋಚನೆ ಮಾಡ್ಕೊಂಡೆ ಅಡವಿಯೊಳಗಡೆ ಹೋಗಿ ಸಿಹಿಯಾಗಿರುವ ಹಣ್ಣುಗಳನ್ನೆಲ್ಲ ತಗೊಂಡು ಅವರು ಗುಡಿಸಲಿಗೆ ಬಂದ್ರು.
ಹಣ್ಣುಗಳ? ನನಗ್ಯಾಕೆ ಈ ಹಣ್ಣುಗಳನ್ನು ತಿನ್ನಲಿಕ್ಕೆ ಆಗೋಲ್ಲ? ನೋಡಲಿಕ್ಕೆ ಆಸೆ ಆಗ್ತಾ ಇದೆ. ಈ ಹಣ್ಣುಗಳನ್ನು ತಿನ್ಲಿಕ್ಕಾಗಲ್ವಾ? ಮತ್ತೆ ನಿಮ್ಮ ಹಸಿವು ಹೇಗೆ ತೀರೋದು?
ಹಾಗೆ ಆಂಜನೇಯ ಸ್ವಾಮಿ ಕೇಳಿದ ಪ್ರಶ್ನೆಗೆ ಅವರ ಹತ್ರ ಯಾವುದೇ ಉತ್ತರನೂ ಇಲ್ಲ.
ನನಗೆ ತುಂಬ ಆಯಾಸ ಆಗ್ತಾ ಇದೆ. ನಾನು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ತೀನಿ.
ಹಾಗೆ ಹೇಳಿ ಆ ಸ್ವಾಮೀಜಿ ಅಲ್ಲೇ ಮಲಗಿ ನಿದ್ದೆ ಮಾಡಿದ್ರು. ಸ್ವಲ್ಪ ಸಮಯದ ನಂತರ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಕೂಡ ಮಲಗಿ ನಿದ್ದೆ ಮಾಡಿದ್ರು. ಆದ್ರೆ ಸ್ವಲ್ಪ ಸಮಯದ ನಂತರ ಆ ವಯಸ್ಸಾಗಿರುವ ಸ್ವಾಮೀಜಿ ಎಚ್ಚರವಾದ್ರು. ಆ ಸ್ವಾಮೀಜಿ ಶ್ರೀರಾಮರನ್ನು ನೋಡಿ ತಕ್ಷಣ ರಾಕ್ಷಸನಾಗಿ ಬದಲಾದ.
ನನ್ನ ನಾಟಕವನ್ನು ನೀವು ಸಂಪೂರ್ಣವಾಗಿ ನಂಬಿದ್ದೀರಾ? ಈ ವೀರನನ್ನು ಅಮಾಯಕನೆಂದು ತಿಳಿದಿದ್ದೀರಾ? ಅದಕ್ಕೆ ತಾನೇ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿರೋದು. ಈಗ ಇದೇ ಸರಿಯಾದ ಸಮಯ. ನಿಮ್ಮಿಬ್ಬರನ್ನು ಇಲ್ಲೇ ಕೊಂದಾಕ್ತೀನಿ. ನನ್ನಂಥ ವೀರನನ್ನು ಕೊಲ್ಲಲಿಕ್ಕೆ ಯಾರಾದರೂ ಇದ್ದಾರಾ? ಈ ದಿನಕ್ಕೋಸ್ಕರನೇ ಇಷ್ಟು ದಿನಗಳಿಂದ ಕಾಯುತ್ತಾ ಇದ್ದೆ.
ಹಾಗೆ ಅಂದ್ಕೊಂಡು ಆ ರಾಕ್ಷಸ ಅವನ ಹತ್ರ ಇದ್ದ ಒಂದು ದೊಡ್ಡ ಖಡ್ಗದಿಂದ ಶ್ರೀರಾಮನ ತಲೆಯನ್ನು ಕತ್ತರಿಸಬೇಕು ಅಂತ ಅಂದ್ಕೊಂಡ. ಹಾಗೆ ಅವನು ಆ ಖಡ್ಗ ತಗೊಂಡು ಶ್ರೀರಾಮರ ಮೇಲೆ ದಾಳಿ ಮಾಡಕ್ಕೆ ಬಂದಾಗ ಇದ್ದಕ್ಕಿದ್ದಂತೆ ಆಂಜನೇಯ ಸ್ವಾಮಿ ಎಚ್ಚರವಾದ್ರು.
ನನ್ನ ಅನುಮಾನ ನಿಜವಾಯಿತು. ನೀನು ಪಾಪದವನಲ್ಲ.
ಹಾಗೆ ಹೇಳ್ತಾ ಇದ್ದಾಗ ಶ್ರೀರಾಮ ಕೂಡ ಎಚ್ಚರವಾದ.
ಇವಾಗಲೇ ನಿನ್ನ ಸಂಹಾರ ಮಾಡ್ತೀನಿ. ನನ್ನ ರಾಜ್ಯದಲ್ಲಿರುವ ಜನರಿಗೆ ನೀನು ತುಂಬಾನೇ ಕಷ್ಟ ಕೊಟ್ಟಿದ್ದೀಯ.
ಹಾಗಂತ ಹೇಳಿ ಶ್ರೀರಾಮ ಅವನ ಬಾಣದಿಂದ ಆ ರಾಕ್ಷಸನ ಮೇಲೆ ದಾಳಿ ಮಾಡಕ್ ಹೋದಾಗ ಆ ರಾಕ್ಷಸ ಜೋರಾಗಿ ನಗಾಡ್ತಾ ಇದ್ದ. ಆಮೇಲೆ ಆ ರಾಕ್ಷಸ ಅವನ ಕೈಯಲ್ಲಿದ್ದ ಭಸ್ಮವನ್ನ ಶ್ರೀರಾಮರ ಮೇಲೆ ಹಾಕಿದಾಗ ಶ್ರೀರಾಮ ಕಲ್ಲಾಗಿ ಬದ್ಲಾದ. ಆಮೇಲೆ ಆ ರಾಕ್ಷಸ ಅಲ್ಲಿಂದ ತಪ್ಪಿಸ್ಕೊಂಡು ಹೋದ.
ಅಯ್ಯೋ, ಏನಾಯ್ತು ನನ್ನ ಸ್ವಾಮಿಗೆ? ಏನು ಈಗಾಯ್ತಲ್ಲ? ನನ್ನ ಸ್ವಾಮಿನ ನಾನು ಕಾಪಾಡಬೇಕು.
ಹಾಗೆ ಆಂಜನೇಯ ಸ್ವಾಮಿ ತಕ್ಷಣ ಅಡವಿಯೊಳಗಡೆ ಹೋಗಿ ಅಲ್ಲಿರುವ ಕೆಲವು ಎಲೆಗಳನ್ನ ಕಿತ್ಕೊಂಡು ಬಂದ್ರು. ಆಮೇಲೆ ಅದನ್ನ ಗುಡಿಸಲಿಗೆ ತಗೊಂಡ್ ಬಂದು ಅದನ್ನ ಜಜ್ಜಿ ಆ ರಸವನ್ನು ತೆಗೆದು ಆ ರಸವನ್ನ ಕಲ್ಲಾಗಿ ಬದಲಾಗಿರುವ ಶ್ರೀರಾಮರ ಮೇಲೆ ಹಾಕ್ತ. ಅಷ್ಟೇ, ಸ್ವಲ್ಪ ಸಮಯದಲ್ಲಿ ಕಲ್ಲಾಗಿರುವ ಶ್ರೀರಾಮ ಜೀವಂತವಾಗಿ ಹೊರಗಡೆ ಬಂದ.
ನಾನು ತಿಳಿದುಕೊಂಡ ಹಾಗೆ ಅಲ್ಲ, ಆ ರಾಕ್ಷಸ ತುಂಬ ಶಕ್ತಿಯುಳ್ಳವನು. ಅದು ಮಾತ್ರ ಅಲ್ಲ, ನನ್ನ ಮಂತ್ರಶಕ್ತಿಯನ್ನು ತಿಳಿದಿರುವವನು. ಅವನನ್ನು ನಾನು ಸಂಹಾರ ಮಾಡಬೇಕು.
ಹಾಗೆ ಹೇಳಿ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಗುಡಿಸಲಿಂದ ಹೊರಗಡೆ ಬರುವಾಗ ಪಾಪ ಶ್ರೀರಾಮರಿಂದ ಒಂದು ಹೆಜ್ಜೆ ಕೂಡ ಮುಂದೆ ಇಡಕ್ಕಾಗ್ಲಿಲ್ಲ. ಅವ್ರಿಗೆ ಯಾಕೋ ತುಂಬಾನೇ ಸುಸ್ತಾಗ್ತಾ ಇತ್ತು.
ಆ ರಾಕ್ಷಸ ಮಾಡಿದ ಮಾಯದಿಂದ ನಾನು ಆಯಾಸ ಆಗಿದ್ದೀನಿ. ನನ್ನ ಶಕ್ತಿಗಳೆಲ್ಲ ಕಡಿಮೆಯಾದ ರೀತಿ ಇದೆ. ನಿಮಗೆ ವಿಶ್ರಾಂತಿ ಬೇಕು ಸ್ವಾಮಿ, ನೀವು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ಆ ರಾವಣ ಕುಂಭಕರ್ಣನನ್ನು ಕೊಂದ ನಿಮಗೆ ಈ ರಾಕ್ಷಸ ನಿಮಗೇನು ಲೆಕ್ಕ? ನೀವು ಆರಾಮಾಗಿ ವಿಶ್ರಾಂತಿ ತಗೊಳ್ಳಿ.
ಹಾಗೆ ಆಂಜನೇಯ ಸ್ವಾಮಿ ಹೇಳಿದ್ರಿಂದ ಶ್ರೀರಾಮ ಕೂಡ ಗುಡಿಸಲಿನಲ್ಲಿ ವಿಶ್ರಾಂತಿ ತಗೊಳ್ತಿದ್ರು.
ಸ್ವಾಮಿ ತುಂಬ ಆಯಾಸದಲ್ಲಿದ್ದಾರೆ. ಅವರಿಗೆ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಸೀತಾದೇವಿಯ ಹುಡುಕಾಟ ಸಮಯದಲ್ಲಿ ಇದೇ ಕಾಡಿನಲ್ಲಿ ನಾನು ಕೊಟ್ಟಂತ ಮಾವಿನ ಹಣ್ಣನ್ನು ಎಷ್ಟು ಸಂತೋಷವಾಗಿ ತಿಂದರು. ಇವಾಗ ಕೂಡ ಅದೇ ರೀತಿಯ ಹಣ್ಣನ್ನು ತಗೊಂಬರ್ತೀನಿ.
ಹಾಗೆ ಆಂಜನೇಯ ಸ್ವಾಮಿ ಅಡವಿಯಲ್ಲಿ ಎಲ್ಲಾ ಕಡೆ ತಿರುಗಾಡಿ ಸಿಹಿಯಾದ ಮಾವಿನ ಹಣ್ಣುಗಳನ್ನ ತಗೊಂಡ್ ಬಂದ.
ಸ್ವಾಮಿಗೆ ತುಂಬ ಕಾಲ್ನೋವಾಗಿರ್ಬೋದು. ನಾನು ಸ್ವಲ್ಪ ಪಾದಗಳನ್ನು ಒತ್ತಿಕೊಡುತ್ತೇನೆ.
ಹಾಗೆ ಹೇಳಿ ಆಂಜನೇಯ ಸ್ವಾಮಿ ಶ್ರೀರಾಮರ ಕಾಲನ್ನು ಒತ್ತಿ ಬಿಡ್ತಾ ಇದ್ದ. ಹಾಗೆ ಸ್ವಲ್ಪ ಸಮಯದ ನಂತರ ಅಡವಿಯೊಳಗಡೆ ಹೋಗಿ ಆಂಜನೇಯ ಸ್ವಾಮಿ ಅವರಿಗೆ ಗೊತ್ತಿರುವ ವೈದ್ಯವನ್ನ ಮಾಡ್ತಾ ಇದ್ರು. ಹಾಗೆ ಸ್ವಲ್ಪ ಸಮಯದಲ್ಲಿ ಶ್ರೀರಾಮರಿಗೆ ಕೂಡ ಶಕ್ತಿ ಬಂತು.
ನನಗೆ ಎಷ್ಟು ಸೇವೆಗಳನ್ನು ಮಾಡಿ ನನ್ನನ್ನು ಶಕ್ತಿವಂತನಾಗಿ ಮಾಡಿದ್ದೀಯ ಆಂಜನೇಯ, ನಿನಗೆ ತುಂಬ ಧನ್ಯವಾದಗಳು. ಇವಾಗ ಸಮಯವನ್ನು ವ್ಯರ್ಥ ಮಾಡೋದು ಬೇಡ. ಬೇಗ ಆ ರಾಕ್ಷಸನನ್ನು ಸಂಹಾರ ಮಾಡಬೇಕು.
ಹಾಗೆ ಪುನಃ ಶ್ರೀರಾಮ ಹಾಗೂ ಆಂಜನೇಯ ಆ ರಾಕ್ಷಸನನ್ನು ಹುಡುಕೊಂಡು ಹೋದ್ರು.
ನನ್ನ ಮಾಯವನ್ನು ನೋಡಿ ನೀನು ಹೆದರಿ ಹೋಗಿದ್ದೀಯಾ. ಇವಾಗ ನನ್ನನ್ನೇ ಸಂಹಾರ ಮಾಡ್ತೀಯಾ? <laughs> ಆ ರಾವಣ ಕುಂಭಕರ್ಣನನ್ನು ಸಂಹಾರ ಮಾಡಿದಂಥ ಬಾಣದಲ್ಲಿ ನಾನು ನಿನ್ನನ್ನು ಸಂಹಾರ ಮಾಡುತ್ತೇನೆ.
ಹಾಗೆ ಶ್ರೀರಾಮಚಂದ್ರ ಅವ್ರ ಹತ್ರ ಇದ್ದ ಬಾಣದಿಂದ ಆ ರಾಕ್ಷಸನ ಮೇಲೆ ದಾಳಿ ಮಾಡಿದ್ರು. ಹಾಗೆ ದಾಳಿ ಮಾಡಿದಾಗ ಆ ರಾಕ್ಷಸ ನೆಲದಲ್ಲಿ ಬಿದ್ದ. ಅವನ ದೇಹ ನೆಲದಲ್ಲಿ ಬಿದ್ದ ತಕ್ಷಣ ಅದು ಭಸ್ಮವಾಗಿ ಬದಲಾಯಿತು. ಹಾಗೆ ಶ್ರೀರಾಮಚಂದ್ರಮೂರ್ತಿ ಆ ರಾಕ್ಷಸನ ಸಂಹಾರ ಮಾಡಿದ್ಮೇಲೆ ಅಲ್ಲಿಂದ ಅವರ ರಾಜ್ಯಕ್ಕೆ ಹೋದ್ರು. ಈ ಕಡೆ ಆಂಜನೇಯ ಸ್ವಾಮಿ ಪುನಃ ಅಡವಿಯೊಳಗಡೆ ಹೋಗಿ ಕಣ್ಣುಗಳನ್ನ ಮುಚ್ಚಿ ಅವರ ತಪಸ್ಸನ್ನ ಮುಂದುವರ್ಸಿದ್ರು. ಒಂದ್ ಊರಲ್ಲಿ ಕಿರಣ್ ಅನ್ನುವ ಒಬ್ಬ ಹುಡುಗ ಇದ್ದ. ಪಾಪ ಕಿರಣ್ ಅವನ ಚಿಕ್ಕ ವಯಸ್ಸಲ್ಲೇ ಅವನ ತಂದೆನ ಕಳ್ಕೊಂಡಿದ್ದ. ಕಿರಣ್ನ ತಾಯಿಯ ಹೆಸರು ಕಾವೇರಿ. ಕಾವೇರಿ ತಂದೆ ಇಲ್ದೇ ಇರುವ ಕೊರತೆ ಗೊತ್ತಿಲ್ಲದೆ ಇರುವ ಹಾಗೆ ಕಿರಣ್ನ ತುಂಬಾ ಚೆನ್ನಾಗಿ ಬೆಳೆಸ್ತಾ ಇದ್ಲು. ಕಾವೇರಿ ಮಾಡ್ತಾ ಇದ್ದಿದ್ದು ಬಳೆ ವ್ಯಾಪಾರ. ಹಾಗೆ ಅವಳ ಜೀವನಾನೂ ಸಾಗುತ್ತಿತ್ತು. ಸಂಪಾದನೆ ಮಾಡಿದ ಹಣದಲ್ಲಿ ಕಿರಣ್ನ ಅವಳು ಓದಿಸ್ತಾ ಇದ್ಲು. ಕಿರಣ್ ತುಂಬಾ ಒಳ್ಳೆ ಹುಡುಗ. ಅದು ಅಲ್ಲದೆ ಅವನೊಬ್ಬ ಅಮಾಯಕ ಕೂಡ. ಆದ್ರಿಂದಾನೇ ಅವನ ತರಗತಿಯಲ್ಲಿ ಓದುವ ಹುಡುಗರು ಯಾರು ಅವನ ಜೊತೆ ಸರಿಯಾಗಿ ಮಾತಾಡಲ್ಲ. ಯಾವಾಗ್ಲೂ ಅವನ ಬಗ್ಗೆ ಕೆಟ್ಟದಾಗಿನೇ ಅವರು ಮಾತಾಡ್ತಾ ಇದ್ರು. ಪಾಪ ಕಿರಣ್ ಆ ವಿಷಯದಲ್ಲಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ದ. ಅವನು ಅಲ್ಲೇ ಇದ್ದ ಶ್ರೀರಾಮರ ಆಲಯಕ್ಕೆ ಹೋಗಿ ಈ ರೀತಿ ಬೇಡ್ಕೊಂಡ.
ಏನಪ್ಪ ಇದು, ಯಾವ ಮಕ್ಕಳು ಕೂಡ ನನ್ನ ಜೊತೆ ಆಟ ಆಡೋಕ್ಕೆ ಇಷ್ಟನೇ ಪಡ್ತಾ ಇಲ್ಲ. ಮಕ್ಕಳೆಲ್ಲ ಪಾಪ ಬಾಯಿಲ್ಲದ ಜೀವಿಯನ್ನು ಹೊಡೆದು ಆಟ ಆಡ್ತಾರೆ. ಆದರೆ ನನಗೆ ಆ ಥರ ಆಟ ಆಡಲಿಕ್ಕೆಲ್ಲ ಇಷ್ಟ ಇಲ್ಲ. ಜಮೀನ್ದಾರ ತೋಟಕ್ಕೆ ಹೋಗಿ ಯಾರಿಗೂ ಗೊತ್ತಾಗದೆ ಅಲ್ಲಿರುವ ಹಣ್ಣುಗಳನ್ನು ಕದ್ದುಕೊಂಡು ಬರ್ತಾರೆ. ಹಾಗೆ ಮಾಡೋದು ತಪ್ಪು ಅಂತ ಹೇಳಿದ ಮೇಲೆ ಅವ್ರು ಯಾರು ನನ್ನ ಜೊತೆ ಸರಿಯಾಗಿ ಮಾತಾಡೋದೇ ಇಲ್ಲ.
ಹಾಗೆ ಕಿರಣ್ ಅವನ ಕಷ್ಟಗಳನ್ನೆಲ್ಲ ಶ್ರೀರಾಮರ ಹತ್ರ ಹೇಳ್ಕೊಳ್ತಾ ಇದ್ದ. ಹೀಗಿರುವಾಗ ಈ ಕಡೆ ಕಾವೇರಿ ಬಳೆ ವ್ಯಾಪಾರನ ಮುಗಿಸ್ಕೊಂಡು ರಾಮಾಲಯಕ್ಕೆ ಬಂದ್ಲು. ಅಲ್ಲಿ ಬೇಜಾರಿಂದ ಕೂತ್ಕೊಂಡಿರುವ ಅವಳ ಮಗನಾದ ಕಿರಣ್ ಅವಳು ನೋಡಿದ್ಲು.
ಹರೇ, ಏನಾಯ್ತಪ್ಪ? ಯಾಕೆ ಇಲ್ಲಿ ಕೂತ್ಕೊಂಡು ಅಳ್ತಾ ಇದ್ದೀಯಾ?
ನನ್ನ ಜೊತೆ ನನ್ನ ಗೆಳೆಯರು ಯಾರೂ ಮಾತಾಡ್ತಿಲ್ಲಮ್ಮ. ನನ್ನ ಜೊತೆ ಯಾರೂ ಆಟನೂ ಆಡ್ತಾ ಇಲ್ಲ. ನನಗೆ ತುಂಬ ಬೇಜಾರಾಗ್ತಿದೆ. ನೀನು ಬೆಳಿಗ್ಗೆನೆ ಬೇಗ ಎದ್ದು ವ್ಯಾಪಾರಕ್ಕೆ ಹೋಗ್ಬಿಡ್ತೀಯ, ನಾನು ಶಾಲೆಗೆ ಹೋಗ್ತೀನಿ. ಅಲ್ಲಿ ಯಾರು ನನ್ನ ಜೊತೆ ಮಾತಾಡೋದು ಇಲ್ಲ. ಮನೆಗೆ ಬಂದ ಮೇಲೆ ಆಟ ಆಡಲಿಕ್ಕೆ ಯಾರೂ ಇಲ್ಲ.
ಕೆಲವು ಸಂದರ್ಭದಲ್ಲಿ ನಮ್ಮ ಒಳ್ಳೆಯ ಗುಣಗಳನ್ನು ನೋಡಿ ಯಾರೂ ಕೂಡ ನಮ್ಮ ಜೊತೆ ಮಾತಾಡಲ್ಲ. ಆಗ ದೇವರೇ ನಮ್ಮ ಜೊತೆಯಲ್ಲಿರ್ತಾರೆ. ನೀನು ಯಾವುದಕ್ಕೂ ಚಿಂತೆ ಮಾಡ್ಬೇಡ, ಆ ರಾಮ ನಮ್ಮ ಜೊತೆಯಲ್ಲಿದ್ದಾರೆ. ನೀನು ಸುಮ್ಮನೆ ಇವತ್ತಿನಿಂದ ಹೊರಗಡೆ ಯಾರ ಜೊತೆನೂ ಮಾತಾಡಕ್ಕೆ ಹೋಗ್ಬೇಡ. ಹಾಗೇನೆ ಯಾರ ಜೊತೆನೂ ಆಟ ಆಡ್ಬೇಕು ಅಂತ ಆಸೆ ಪಡ್ಬೇಡ. ಸ್ಕೂಲ್ ಮುಗಿದ ತಕ್ಷಣ ಇದೋ ಈ ರಾಮನ ದೇವಸ್ಥಾನಕ್ಕೆ ಬಂದ್ಬಿಡು. ನಿನ್ನ ಕಷ್ಟ, ಸಂತೋಷ, ನೋವು ಏನೇ ಇದ್ರೂ ಇದೋ ಈ ರಾಮನ ಬಳಿನೇ ಹೇಳ್ಕೊ.
ಹಾಗೆ ಕಾವೇರಿ ತನ್ನ ಮಗನಿಗೆ ಒಂದು ಸಲಹೆನ ಕೊಟ್ಲು. ಆಮೇಲೆ ಕಿರಣ್ನ ಕರ್ಕೊಂಡು ಕಾವೇರಿ ಅಲ್ಲಿಂದ ಮನೆಗೆ ಹೋದ್ಲು. ಆ ದಿನ ರಾತ್ರಿ ಸಮಯ ಅವನಿಗಿಷ್ಟವಾದ ಎಲ್ಲ ಪದಾರ್ಥಗಳನ್ನ ಮಾಡಿದ್ಲು ಕಾವೇರಿ. ಅದನ್ನ ಹೊಟ್ಟೆ ತುಂಬ ತಿಂದು ಸಂತೋಷಪಟ್ಟ ಕಿರಣ್.
ಆಮೇಲೆ ಮರುದಿನ ಬೆಳಗ್ಗೆ ಯಾವಾಗ್ಲೂ ತರ ಬಳೆನ ಬುಟ್ಟಿಯಲ್ಲಿ ಹಾಕೊಂಡು ತಗೊಂಡು ಕಾವೇರಿ ವ್ಯಾಪಾರಕ್ಕೆ ಹೊರಟ್ಲು. ಕಿರಣ್ ಕೂಡ ಮನೆಯಿಂದ ಹೊರಟು ಶಾಲೆಗೆ ಹೋದ. ಅದೇ ಊರಲ್ಲಿ ವೀರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ತುಂಬಾನೇ ದೊಡ್ಡ ಕಳ್ಳ. ಯಾರ ಮನೆಯಲ್ಲಿ ಏನೇ ಇದ್ರೂ ಸರಿ ಅದನ್ನ ಕತ್ಕೊಳ್ತಾ ಇದ್ದ. ಆದ್ರೆ ಯಾವಾಗ್ಲೂ ಯಾರ ಹತ್ರನೂ ಅವನು ಸಿಕ್ಕಾಕೊಳ್ಳಿಲ್ಲ. ಅದು ಮಾತ್ರವಲ್ಲದೆ ಊರಿನವರ ಮುಂದ್ಗಡೆ ಒಳ್ಳೆಯವನ್ತರ ಅವನು ನಾಟಕ ಮಾಡ್ತಿದ್ದ. ಆದ್ರೆ ಯಾರ ಮನೆಯಲ್ಲಿ ಬೆಳೆ ಬಾಳುವ ವಸ್ತುಗಳು ಇದ್ರೂ ಸರಿ ಅದನ್ನ ಅವನು ಎತ್ಕೊಂಡು ಹೋಗ್ತಾ ಇದ್ದ.
ಇಲ್ಲಿ ನೋಡು ಮಲ್ಲಿ, ನಾನು ಕಳ್ಳತನ ಮಾಡಿ ಜೀವನ ಮಾಡ್ತಿದ್ದೀನಿ ಅಂತ ಯಾರತ್ರ ಹೇಳಲಿಕ್ಕೆ ಹೋಗಬೇಡ.
ಸರಿಯಾಗೋಯ್ತು. ಯಾವ ಹೆಂಡತಿಯಾದ್ರೂ ನನ್ನ ಗಂಡ ಕಳ್ಳ ಅಂತ ಹೊರಗೆ ಹೋಗಿ ಹೇಳ್ತಾಳಾ? ನೀವು ಯಾವ ಕೆಲಸ ಮಾಡಿದ್ರೂ ನನಗೆ ಯಾವ ಚಿಂತೆನೂ ಇಲ್ಲ. ನನಗ್ ಬೇಕಾಗಿರೋದು ನಿಮ್ಮ ಹಣನೂ ನೀವು ತಗೊಬಂದ್ ಕೊಡೋ ಚಿನ್ನನೂ ಮಾತ್ರ.
ಹಾಗೆ ವೀರಯ್ಯನ ಹೆಂಡತಿ ಮಲ್ಲಿ ಕೂಡ ವೀರಯ್ಯನಿಗೆ ಸಪೋರ್ಟ್ ಮಾಡ್ತಾನೆ ಇದ್ಲು. ಹೀಗಿರುವಾಗ ಒಂದಿನ ಆ ಊರಿನ ರಾಮಾಲಯದಲ್ಲಿ ಏನೋ ಪೂಜೆ ನಡೀತಾ ಇತ್ತು. ಆದ್ರಿಂದ ಆ ಊರಿನವರು ಸುಮಾರು ಜನ ರಾಮಾಲಯಕ್ಕೆ ಬಂದಿದ್ರು. ಅಲ್ಲಿ ಶ್ರೀರಾಮನಿಗೆ ಪೂಜೆನೂ ನಡೀತಾ ಇತ್ತು. ಆವಾಗ ಮಲ್ಲಿ ಹಾಗೂ ವೀರಯ್ಯ ಇಬ್ರು ಕೂಡ ಆ ದೇವಸ್ಥಾನಕ್ಕೆ ಬಂದ್ರು. ಆ ದಿನ ಏಕಾದಶಿ ಅನ್ನೋದ್ರಿಂದ ಶ್ರೀರಾಮರಿಗೂ ಸೀತೆಗೂ ಒಡವೆಗಳನ್ನ ಹಾಕಿ ಅಲಂಕಾರ ಮಾಡಿದ್ರು. ಹಾಗೆ ಶ್ರೀರಾಮ ಹಾಗೂ ಸೀತೆ ಫಳಫಳ ಜುಳಿತಾ ಇದ್ರು. ಪಕ್ಕದಲ್ಲೇ ಇದ್ದ ಸೀತಮ್ಮನ ಕುತ್ತಿಗೆಯಲ್ಲಿ ಮುತ್ತಿನ ಹಾರ ಹಾಕಿದ್ರು. ಅದನ್ನು ನೋಡಕ್ಕೆ ತುಂಬಾ ಚೆನ್ನಾಗಿತ್ತು. ಆವಾಗ ಮಲ್ಲಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡೋದನ್ನ ಬಿಟ್ಟು ಅವಳ ನೋಟ ಎಲ್ಲ ಸೀತಮ್ಮನ ಕುತ್ತಿಗೆಯಲ್ಲಿದ್ದ ಆ ಮುತ್ತಿನ ಹಾರದ ಮೇಲೇನೆ ಇತ್ತು. ಅದನ್ನೇ ನೋಡ್ತಾ ಇದ್ಲು. ಹಾಗೆ ಆ ದಿನ ರಾಮಾಲಯದಲ್ಲಿ ಪೂಜೆ ಮುಗಿಸ್ಕೊಂಡು ಮಲ್ಲಿ ತನ್ನ ಗಂಡ ವೀರಯ್ಯನ ಜೊತೆ ಮನೆಗೆ ವಾಪಸ್ ಬಂದ್ಲು. ಮನೆಗ್ ಬಂದು ಮಲ್ಲಿ ವೀರಯ್ಯನ ಹತ್ರ ಈ ರೀತಿ ಹೇಳಿದ್ಲು.
ರೀ, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ದೋ ಅಲ್ವಾ? ಅಲ್ಲಿ ಆ ಸೀತೆಯ ಕುತ್ತಿಗೆಯಲ್ಲಿ ಮುತ್ತಿನ ಸರ ನೋಡ್ದೆ. ಆ ಸರ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ನೀವ್ ಏನ್ ಮಾಡ್ತೀರಾ ಅಂತ ಗೊತ್ತಿಲ್ಲ. ನನಗೆ ಆ ಸೀತೆಯ ಕುತ್ತಿಗೆಯಲ್ಲಿದ್ದ ಮುತ್ತಿನ ಸರ ಬೇಕು.
ನಾನು ಚಿಕ್ಕವನಾಗಿದ್ದಾಗ ಈ ಊರಿನ ಜಮೀನ್ದಾರರು ಅದನ್ನು ತಯಾರಿಸಿದ್ರು. ವಿಶೇಷವಾದ ದಿನಗಳಲ್ಲೇ ಅದನ್ನು ಹೊರಗೆ ತೆಗಿತಾರೆ. ಆದರೆ ನೀನು ಆ ತಾಯಿಯನ್ನು ದರ್ಶನ ಮಾಡದೆ ಆ ಚಿನ್ನವನ್ನು ನೋಡಿ ಬಂದಿದ್ಯಾ?
ಹೌದು ರೀ, ಇನ್ನು 4 ದಿನದಲ್ಲಿ ನನ್ನ ತಾಯಿ ಮನೆ ಕಡೆಯಲ್ಲಿ ಒಂದು ಮದುವೆ ಇದೆ. ನಾನು ಆ ಮದುವೆಗೆ ಹೋಗ್ಬೇಕು. ನೀವು ಏನ್ ಮಾಡ್ತೀರೋ ಅದೆಲ್ಲ ನಂಗೆ ಗೊತ್ತಿಲ್ಲ. ನನಗೆ ಆ ಮುತ್ತಿನ ಸರ ಬೇಕೇ ಬೇಕು. ಎಷ್ಟೋ ಕಳ್ಳತನ ಮಾಡಿದೀರಾ, ನನ್ಗೋಸ್ಕರ ಈ ಒಂದು ಕಳ್ಳತನ ಮಾಡೋದಿಲ್ವಾ?
ಹಾಗೆ ಮಲ್ಲಿ ಕೇಳ್ಕೊಂಡಿದ್ರಿಂದ ಸೀತಾದೇವಿಯ ಕುತ್ತಿಗೆಯಲ್ಲಿರುವ ಆ ಮುತ್ತಿನ ಹಾರವನ್ನ ಕದಿಲೇಬೇಕು ಅಂತ ವೀರಯ್ಯ ನಿರ್ಧಾರ ಮಾಡ್ದ.
ಆವಾಗ್ಲಿಂದ ಪ್ರತಿದಿನ ವೀರಯ್ಯ ಶ್ರೀರಾಮಾಲಯಕ್ಕೆ ಹೋಗ್ತಾ ಬರ್ತಾ ಇದ್ದ. ಅಲ್ಲಿ ಏನೇನಿದೆ ಅಂತ ಗಮನಿಸ್ತಾ ಇದ್ದ. ಇದು ಹೀಗಿರುವಾಗ ಶಾಲೆ ಮುಗಿದ ಮೇಲೆ ಸಂಜೆ ಸಮಯ ಕಿರಣ್ ಯಾವಾಗ್ಲೂ ತರ ದೇವಸ್ಥಾನಕ್ಕೆ ಬಂದು ಶ್ರೀರಾಮರ ಹತ್ರ ಅವನ ಕಷ್ಟ ನಷ್ಟ ಸಂತೋಷ ಏನೇ ಇದ್ರೂ ಪ್ರತಿದಿನ ಹೇಳ್ಬಿಟ್ಟು ಹೋಗ್ತಾನೆ ಇದ್ದ. ಒಂದಿನ ಕಿರಣ್ ದೇವಸ್ಥಾನಕ್ಕೆ ಬಂದ. ಯಾಕೋ ಗೊತ್ತಿಲ್ಲ, ಈ ದಿನ ಅವನಂತೂ ತುಂಬಾನೇ ಸಂತೋಷವಾಗಿದ್ದ.
ಇಲ್ಲಿ ನೋಡು ರಾಮ, ಇವತ್ತು ಶಾಲೆಯಲ್ಲಿ ತುಂಬ ಸ್ಪರ್ಧೆಗಳನ್ನ ಇಟ್ಟಿದ್ರು. ಆ ಸ್ಪರ್ಧೆಯಲ್ಲಿ ನನಗೆ ತುಂಬ ಬಹುಮಾನ ಸಿಕ್ತು. ಇವತ್ತು ನನ್ನ ಟೀಚರ್ಗಳೆಲ್ಲ ನನ್ನ ತುಂಬ ಹೊಗಳಿದ್ರು. ಅದು ಮಾತ್ರ ಅಲ್ಲ, ತುಂಬ ದಿನದಿಂದ ನನ್ನ ಜೊತೆ ಮಾತಾಡದೇ ಇದ್ದ ಗೆಳೆಯರೆಲ್ಲ ಇವತ್ತು ನನ್ನ ಜೊತೆ ಮಾತಾಡಿದ್ರು. ಅದರಿಂದ ನಾನು ತುಂಬ ಸಂತೋಷವಾಗಿದ್ದೀನಿ.
ಹಾಗಂತ ಯಾವಾಗ್ಲೂ ತನ್ನ ಕಷ್ಟಗಳನ್ನ ಹೇಳಕ್ಕೆ ಬಂದ ಕಿರಣ್ ಈ ದಿನ ಅವನ ಸಂತೋಷವನ್ನ ಹಂಚ್ಕೊಳ್ಳೋದಕ್ಕೋಸ್ಕರ ಬಂದ. ಹಾಗೆ ಅವನ ಸಂತೋಷವನ್ನ ಹಂಚ್ಕೊಂಡು ಕಿರಣ್ ದೇವಸ್ಥಾನದಿಂದ ಹೊರಗಡೆ ಹೋದ. ಹಾಗೆ ಕಿರಣ್ ದೇವಸ್ಥಾನದಿಂದ ಹೊರಗಡೆ ಹೋಗೋದನ್ನ ಆ ದೇವಸ್ಥಾನದ ಪೂಜಾರಿ ನೋಡಿದ್ರು. ಆಮೇಲೆ ಪೂಜಾರಿ ದೇವಸ್ಥಾನದ ಬಾಗಿಲು ಮುಚ್ಚಿ ಬೀಗ ಹಾಕಿ ಅಲ್ಲಿಂದ ಮನೆಗೆ ಹೋದ್ರು. ಆ ದಿನ ರಾತ್ರಿ ವೀರಯ್ಯ ಆ ಮುತ್ತಿನ ಹಾರವನ್ನ ಕದಿಯೋದಕ್ಕೋಸ್ಕರ ದೇವಸ್ಥಾನಕ್ಕೆ ಬಂದ. ಅವನ ಬುದ್ಧಿವಂತಿಕೆಯಿಂದ ದೇವಸ್ಥಾನದ ಬಾಗಿಲನ್ನು ತೆರೆದ. ಆಮೇಲೆ ಗರ್ಭಗುಡಿಯೊಳಗಡೆ ಇರುವ ಒಂದು ಅಲಮಾರಿ ಹತ್ರ ಹೋದ.
ಖಂಡಿತವಾಗಿ ಆಭರಣಗಳೆಲ್ಲ ಇದರೊಳಗೆ ಇರಬೇಕು.
ಹಾಗೆ ವೀರಯ್ಯ ಆ ಅಲಮಾರಿಯನ್ನು ತೆರೆದು ನೋಡ್ದ. ಅವನು ಬಾಯಿ ಬಿಟ್ಕೊಂಡದನ್ನ ನೋಡ್ತಾ ಇದ್ದ. ಯಾಕಂದ್ರೆ ರತ್ನದ ಹಾರ, ಚಿನ್ನದ ಹಾರ, ಹಾಗೇನೆ ಅವನ ಹೆಂಡತಿ ಕೇಳಿದ ಮುತ್ತಿನ ಹಾರ, ಹಣ, ವಜ್ರ, ವೈಡೂರ್ಯ ಎಲ್ಲಾನೂ ಅದರಲ್ಲಿತ್ತು. ಅಷ್ಟು ಹಣ ಒಡವೆಗಳನ್ನ ನೋಡಿ ವೀರಯ್ಯನೇ ತುಂಬಾನೇ ಶಾಕ್ ಆದ. ಆ ಅಲಮಾರಿಯಲ್ಲಿರುವ ಅಷ್ಟು ಹಣ ಒಡವೆಗಳನ್ನ ನೋಡಿ ವೀರಯ್ಯ ಈ ರೀತಿ ಅಂದ್ಕೊಂಡ.
ಅಯ್ಯೋ, ಇಷ್ಟೊಂದು ಹಣ ಚಿನ್ನವನ್ನು ನಾನು ಇದುವರೆಗೆ ನೋಡಲೇ ಇಲ್ಲ. ಇಷ್ಟು ಆಭರಣಗಳನ್ನು ನೋಡಬೇಕಾದ್ರೆ ನನಗೆ ಆಸೆ ಬರ್ತಾ ಇದೆ. ಹೆಂಗಸ್ರ ಬಗ್ಗೆ ಹೇಳಬೇಕಾ? ಈ ರೀತಿ ಅವಕಾಶ ಮತ್ತೆ ಸಿಗೋದಿಲ್ಲ. ಇವಾಗಲೇ ಎಲ್ಲ ಆಭರಣಗಳನ್ನು ತಗೊಂಡೋಗ್ತೀನಿ. ಇದನ್ನೆಲ್ಲ ತಗೊಂಡೋಗಿ ಪಟ್ಟಣದಲ್ಲಿ ಮಾರಿದ್ರೆ ನಾನು ದೊಡ್ಡ ಕೋಟೀಶ್ವರನಾಗ್ತೀನಿ.
ಹಾಗಂತ ವೀರಯ್ಯ ಆ ಅಲಮಾರಿಯಲ್ಲಿದ್ದ ಹಣ ಒಡವೆ ಎಲ್ಲವನ್ನು ತಗೊಂಡು ದೇವಸ್ಥಾನದಿಂದ ಹೊರಗಡೆ ಬಂದ. ಮರುದಿನ ಬೆಳಗ್ಗೆ ಯಾವಾಗ್ಲೂ ತರ ಪೂಜಾರಿ ದೇವಸ್ಥಾನಕ್ಕೆ ಬಂದ್ರು. ಆವಾಗ ದೇವಸ್ಥಾನದಲ್ಲಿ ಕಳ್ತನ ನಡೆದಿದೆ ಅನ್ನುವ ವಿಷಯ ಅವರಿಗೆ ತಿಳಿತು. ತಕ್ಷಣ ಊರಿನವರು ಎಲ್ಲರನ್ನ ಕರೆದು ಅವ್ರ ಹತ್ರ ಈ ರೀತಿ ಹೇಳಿದ್ರು.
ದೇವಸ್ಥಾನದಲ್ಲಿರಬೇಕಾದ ಆಭರಣ ಯಾವುದೂ ಇಲ್ಲ. ಪೂಜೆ ವಸ್ತು ಕೂಡ ಕಾಣಿಸ್ತಾ ಇಲ್ಲ. ದೇವಸ್ಥಾನಕ್ಕೆ ಯಾವಾಗಲೂ ಬರ್ತಾನಲ್ಲ ಆ ಕಿರಣ್, ಅವನೇ ಕದ್ದಿರಬೇಕು. ನಿನ್ನೆ ಕೂಡ ಕಿರಣ್ನ ದೇವಸ್ಥಾನದಲ್ಲಿ ನಾನು ನೋಡಿದೆ. ದೇವ್ರನ್ನ ಕೈ ಮುಗಿದು ಹೋಗ್ತಿದ್ದಾನೆ ಅಂತ ಯೋಚನೆ ಮಾಡಿದೆ. ಆದರೆ ಅವನು ಆಭರಣಗಳನ್ನು ಕದೀತಾನೆ ಅಂತ ಯೋಚನೆ ಮಾಡಲಿಲ್ಲ.
ಹಾಗಂತ ಪೂಜಾರಿ ಹೇಳಿದ್ದನ್ನ ಕೇಳಿ ಕಿರಣೇ ಕಳ್ತನ ಮಾಡಿರ್ಬೇಕು ಅಂತ ಊರಿನವರು ನಂಬಿದ್ರು. ಆದ್ರಿಂದ ಕಿರಣ್ ಮನೆಗೆ ಕೆಲವರು ಹೋಗಿ ಕಿರಣ್ ಹಾಗೂ ಕಾವೇರಿ ಇಬ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದ್ರು. ಆವಾಗ ಅಲ್ಲಿದ್ದ ಊರಿನ ಪ್ರಜೆಗಳು ಹಲವಾರು ಪ್ರಶ್ನೆಗಳನ್ನ ಅವ್ರ ಹತ್ರ ಕೇಳಿದ್ರು. ನನ್ನನ್ನ ನಂಬಿ, ನನ್ ಮಗ ಅಂಥವನಲ್ಲ, ಅವನು ತುಂಬಾ ಒಳ್ಳೆಯವನು, ಅವನು ಅಮಾಯಕ ಕೂಡ. ಅವನು ಪ್ರತಿದಿನ ಇಲ್ಲಿಗೆ ಬರೋದು ಶ್ರೀರಾಮರ ಹತ್ರ ಮಾತಾಡಕ್ಕೆ.
<laughs> ಏನು, ರಾಮನ್ ಜೊತೆ ಮಾತಾಡ್ದ್ನ? ಇವಾಗೆಲ್ಲ ವಿಗ್ರಹ ಕೂಡ ಮಾತಾಡುತ್ತಾ? ಕಲ್ಲಿನಿಂದ ಮಾಡಿದ ವಿಗ್ರಹ ಯಾವತ್ತೂ ಮಾತಾಡಲ್ಲ.
ಹಾಗೆ ಪೂಜಾರಿ ಹಾಗೂ ಊರಿನವರು ಕಿರಣ್ನ ನೋಡಿ ನಗಾಡ್ತಾ ಇದ್ರು. ಆವಾಗ ಕಿರಣ್ ಶ್ರೀರಾಮರ ವಿಗ್ರಹದ ಹತ್ತಿರ ಹೋಗಿ ನಿಂತ್ಕೊಂಡು ಈ ರೀತಿ ಮಾತಾಡ್ದ.
ಏನು ಸ್ವಾಮಿ ಇದು? ನಾನು ಯಾವ ತಪ್ಪು ಮಾಡಿಲ್ಲ ಅಂತ ನಿಮಗೆ ಮಾತ್ರ ತಾನೇ ಗೊತ್ತು. ದಯವಿಟ್ಟು ಈ ಊರ್ ಜನರ ಮುಂದೆ ನಿಜ ಏನು ಅಂತ ಹೇಳಿ ಸ್ವಾಮಿ.
ಹಾಗೆ ಕಿರಣ್ ಬೇಡ್ಕೊಂಡ ತಕ್ಷಣ ಅವನ್ ಮುಂದ್ಗಡೆ ಶ್ರೀರಾಮ ಪ್ರತ್ಯಕ್ಷವಾದ. ಅಲ್ಲಿ ನಡೆದ ಆ ದೃಶ್ಯವನ್ನು ನೋಡಿ ಪೂಜಾರಿ ಹಾಗೂ ಊರಿನವರು ಎಲ್ರೂ ತುಂಬಾನೇ ಆಶ್ಚರ್ಯಪಟ್ರು.
ನಿಜಾನೇ, ಈ ಕಿರಣ್ ತುಂಬ ಒಳ್ಳೆ ಹುಡುಗ. ಇವನು ಯಾವುದನ್ನೂ ಕದ್ದಿಲ್ಲ. ಯಾವಾಗಲೂ ಇವನು ದೇವಸ್ಥಾನಕ್ಕೆ ಬರೋದು ನಿಜಾನೇ. ಆದರೆ ಪ್ರತಿಯೊಂದು ಸಲನೂ ಅವನು ನನ್ನ ಜೊತೆ ಮಾತಾಡಿ ಹೋಗ್ತಾನೆ ಹೊರತು ಯಾವ ತಪ್ಪು ಮಾಡೋದಿಲ್ಲ. ಇಲ್ಲಿ ನೋಡು ಆಂಜನೇಯ, ನೀನೇ ಹೋಗಿ ಈ ಕಳ್ಳತನಕ್ಕೆ ಯಾರು ಕಾರಣನೋ ಅವರನ್ನು ಇಲ್ಲಿ ಕರೆದುಕೊಂಡು ಬಾ.
ಹಾಗಂತ ರಾಮಯ್ಯ ಆಜ್ಞೆ ಮಾಡಿದಾಗ ವಿಗ್ರಹದ ರೂಪದಲ್ಲಿದ್ದ ಆಂಜನೇಯ ಸ್ವಾಮಿ ತಕ್ಷಣ ಅವರ ನಿಜವಾದ ರೂಪಕ್ಕೆ ಬದಲಾದ್ರು. ಆಮೇಲೆ ಆಂಜನೇಯ ಸ್ವಾಮಿ ವೀರಯ್ಯನ ಮನೆ ಯಾವುದು ಅಂತ ಹುಡ್ಕೊಂಡು ಅವನ ಮನೆಗೆ ಹೋದ್ರು. ಮನೆಯಲ್ಲಿ ವೀರಯ್ಯ ಸಂತೋಷವಾಗಿ ಮಲಗಿ ನಿದ್ದೆ ಮಾಡ್ತಾ ಇದ್ದ. ಅವನ ಹೆಂಡತಿ ಮಲ್ಲಿ ಅವನ್ ತಗೊಂಡ್ ಬಂದ ಒಡವೆಗಳನ್ನ ಹಾಕೊಂಡು ಮೈಯೆಲ್ಲ ಅಲಂಕಾರ ಮಾಡ್ಕೊಳ್ತಿದ್ಲು. ಆವಾಗ ಆಂಜನೇಯ ಸ್ವಾಮಿ ಮನೆಯೊಳಗಡೆ ಹೋದ್ರು. ಮನೆಗೆ ಬಂದಿರುವ ಆಂಜನೇಯ ಸ್ವಾಮಿಯನ್ನ ನೋಡಿ ಮಲ್ಲಿ ಹಾಗೂ ವೀರಯ್ಯ ಇಬ್ರು ತುಂಬಾ ಹೆದರಿದ್ರು. ಆಂಜನೇಯ ಸ್ವಾಮಿ ತಕ್ಷಣ ಮಲ್ಲಿ ವೀರಯ್ಯ ಇಬ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದ್ರು.
ಸ್ವಾಮಿ, ನೀವು ಹೇಳಿದ ಹಾಗೆ ಆ ಕಳ್ಳನನ್ನು ಕರೆದುಕೊಂಡು ಬಂದಿದ್ದೀನಿ. ನೋಡಿ, ಈ ಆಭರಣವನ್ನು ಕದ್ದಿದವನು ಇವನೇ. ಶಿಕ್ಷೆ ಕೊಡಬೇಕು ಅಂತ ಯೋಚನೆ ಮಾಡಿದ್ರೆ ಇವನಿಗೆ ಶಿಕ್ಷೆ ಕೊಡಬೇಕು. ನನ್ನ ಭಕ್ತ ಕಿರಣ್ ತುಂಬಾನೇ ಒಳ್ಳೆಯವನು. ಅವನು ಯಾವ ತಪ್ಪನ್ನೂ ಮಾಡಿಲ್ಲ.
ಹಾಗೆ ಹೇಳಿ ಶ್ರೀರಾಮಚಂದ್ರ ಮೂರ್ತಿ ಅಲ್ಲೇ ಮಾಯವಾದ್ರು. ಶ್ರೀರಾಮ ಮಾಯ ಆಗಿದ್ರಿಂದ ಆಂಜನೇಯ ಸ್ವಾಮಿ ಕೂಡ ಅಲ್ಲಿಂದ ಮಾಯವಾಗಿ ಇಬ್ರು ಆ ವಿಗ್ರಹದ ಒಳಗಡೆ ಹೋಗ್ಬಿಟ್ರು. ಆವಾಗ ಮಲ್ಲಿ ಹಾಗೂ ವೀರಯ್ಯನನ್ನ ನೋಡಿ ಊರಿನವರು ತುಂಬಾ ಕೋಪದಿಂದ ಗುರಾಯಿಸ್ತಾ ಇದ್ರು. ಮಲ್ಲಿ ವೀರಯ್ಯ ಇಬ್ರು ಊರಿನವರನ್ನ ನೋಡಿ ಹೆದರಿದ್ರು. ಆಮೇಲೆ ಊರಿನವರು ಎಲ್ರೂ ಸೇರಿ ಮಲ್ಲಿ ವೀರಯ್ಯ ಇಬ್ರನ್ನ ಹೊಡೆದು ಅವ್ರ ಹತ್ರ ಇದ್ದ ಒಡವೆಗಳನ್ನ ತಗೊಂಡು ಊರನ್ ಬಿಟ್ಟೆ ಹೊರಗಡೆ ಹಾಕಿದ್ರು. ಹಾಗೆ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಇಬ್ರು ಬಂದು ಅಮಾಯಕನಾದ ಕಿರಣ್ನ ಕಾಪಾಡಿದ್ರು.